ಮನುಷ್ಯ ಯಾವ ಸ್ಥಳಕ್ಕೆ ಹೋದರೆ ಜನನ ಮರಣಾದಿ ದುಃಖಗಳಿಗೆ ಆಸ್ಪದವಿಲ್ಲದೆ ಸದಾ ಆನಂದದಿಂದಿರಲು ಸಾಧ್ಯವೋ ಅಂಥ ಸ್ಥಳವನ್ನು ತಿಳಿಸಬೇಕೆಂದು ಸೋಮದತ್ತ ಕೋರ್ತಾನೆ. ವಿಂಧ್ಯ ಪರ್ವತಗಳ ಹತ್ತಿರ ಬಂದಾಗ ಆನೆಗಳ ತುಳಿತಕ್ಕೆ ಸಾವನ್ನಪ್ತಾರೆ. ಮರದ ಬುಡದಲ್ಲಿ ಏನೂ ಇರಬೇಕು ಅಂತ ಕುತೂಹಲದಿಂದ ತಮ್ಮ ಹರಿತವಾದ ಕೊಡಲಿಯಿಂದ ಅದಕ್ಕೆ ಬಲವಾದ ಏಟನ್ನು ಹಾಕ್ತಾರೆ.
ಇವರನ್ನ ಹಿಂಬಾಲಿಸ್ಕೊಂಡ್ಬಂದಂಥ ಸೈನಿಕರುಗಳು ಸಜೀವವಾಗಿ ಸಮಾಧಿಯಾಗೋದ್ರು.
ಈಶ್ವರ ತನ್ನ ತಲೆಯ ಗಾಯಕ್ಕೆ ತಾನೇ ಔಷಧಿಯನ್ನ ಹೇಳಿದ್ದರಿಂದ ಈಶ್ವರನಿಗೆ ಇಲ್ಲಿ ವೈದ್ಯನಾಥ ಎಂಬ ಹೆಸರು ಅನ್ವರ್ಥವಾಗುತ್ತೆ.
ಜೊತೆಗೆ ಶಿವಲಿಂಗ ದಿನಕ್ಕೆ ಮೂರು ಬಾರಿ ಬಣ್ಣವನ್ನು ಬದಲಿಸುತ್ತಂತೆ. ಪಾಂಡವನಾದ ಅರ್ಜುನ ಈ ದೇವಸ್ಥಾನ ಇರುವ ಬೆಟ್ಟದಲ್ಲಿ ಇದ್ದು ಶಿವನ ವಿಗ್ರಹವನ್ನು ಕೆತ್ತಿ ಮಲ್ಲಿಕಾ ಪುಷ್ಪದಿಂದ ಪೂಜೆ ಮಾಡಿದ್ದಕ್ಕೆ ಶಿವನಿಗೆ ಮಲ್ಲಿಕಾರ್ಜುನ ಎಂಬ ಬಿರುದು ಬಂತು ಅಂತ ಹೇಳ್ತಾರೆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ವಿಷ್ಣು, ಇದು Nim Vishnu Purana. ಇವತ್ತು ನಾವು ಬಂದಿರೋ ಕ್ಷೇತ್ರ ಬಗ್ಗೆ ಹೇಳಬೇಕು ಅಂತಂದರೆ, ಆನೆಯ ರೂಪದಲ್ಲಿ ಜನ್ಮ ಪಡೆದಿದ್ದಂತಹ ಸೋಮದತ್ತ ಋಷಿಗಳು ಹಾಗೂ ಅವನ ಶಿಷ್ಯಂದಿರು ಮೋಕ್ಷ ಪಡೆದಂತಹ ಸ್ಥಳ. ಅದಕ್ಕೆ ಇದನ್ನು ಗಜೇಂದ್ರ ಕ್ಷೇತ್ರ ಅಂತಲೂ ಕರೀತಾರೆ. ಮತ್ತೆ ಪಂಚನಾರಾಯಣ ಕ್ಷೇತ್ರಗಳಲ್ಲಿ ಕೂಡ ಒಂದಾದಂತಹ ಕ್ಷೇತ್ರ ಇದು. ಇನ್ನೊಂದು ಹೇಳಬೇಕು ಅಂತಂದರೆ, ತಲಾ ಮತ್ತು ಕಾಡ ಎಂಬ ಕಿರಾತ ಸಹೋದರರಿಂದ ಇದಕ್ಕೆ Talakadu ಅಂತ ಹೆಸರು ಪ್ರಸಿದ್ಧಿಯಾಗುತ್ತೆ. ಇಷ್ಟೊಂದು ವಿಶೇಷತೆಗಳಿರೋ ಈ ಸ್ಥಳದ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಈ Talakadu ಮೈಸೂರು ಜಿಲ್ಲೆಯಲ್ಲಿರೋ ಪ್ರಮುಖ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಇದು ಮೈಸೂರಿನಿಂದ ಸುಮಾರು ನಲವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ನಡೆಯುವ Panchalinga Darshana ವಿಶೇಷವಾದದ್ದು. ಇದು ಐತಿಹಾಸಿಕವಾಗಿ ಹಾಗೆ ಧಾರ್ಮಿಕವಾಗಿ ಪ್ರಸಿದ್ಧ ಸ್ಥಳವಾಗಿದೆ. ಒಂದು ದಿನದ ಫ್ಯಾಮಿಲಿ ಟ್ರಿಪ್ಗೆ ಅಂತ ಪ್ಲ್ಯಾನ್ ಮಾಡಿದ್ರೆ ಇಲ್ಲಿಗೆ ಖಂಡಿತವಾಗಿಯೂ ಹೋಗ್ಬೋದು. ಒಂದೇ ಕಡೆ ನಮಗೆ ಸಮುದ್ರ ತೀರದಲ್ಲಿರೋ ಅನುಭವ, ಎಲ್ಲಿ ನೋಡಿದ್ರೂ ಮರಳು ತುಂಬಿರೋ ಪ್ರದೇಶ, Panchalinga Darshana, ಹಾಗೆ ಕಾವೇರಿ ನದಿ ತೀರ, ಇವೆಲ್ಲವನ್ನು ನಾವು ಇಲ್ಲಿ ಕಾಣ್ಬೋದು. ಇಲ್ಲಿಯ ಸ್ಥಳ ಪುರಾಣದಂತೆ ಸೋಮದತ್ತನೆಂಬ ಒಬ್ಬ ಬ್ರಾಹ್ಮಣ ಸಂಸಾರದಲ್ಲಿ ವಿರಕ್ತಿ ತಳೆದು ತನ್ನ ಶಿಷ್ಯರೊಂದಿಗೆ ಕಾಶಿ ಕ್ಷೇತ್ರಕ್ಕೆ ಹೋಗಿ ಮೋಕ್ಷ ಪಡೆಯಲು ಕೈಲಾಸನಾಥನಾದ ಶಿವನನ್ನು ಕುರಿತು ಉಗ್ರ ತಪಸ್ಸನ್ನು ಆಚರಿಸ್ತಾರೆ. ಶಿವ ಪ್ರತ್ಯಕ್ಷನಾಗಿ ಒಂದು ವರವನ್ನು ಬೇಡಲು ಸೋಮದತ್ತನಿಗೆ ಹೇಳ್ತಾರೆ. ಆಗ ಸೋಮದತ್ತನು, ಮನುಷ್ಯ ಯಾವ ಸ್ಥಳಕ್ಕೆ ಹೋದ್ರೆ ಜನನ ಮರಣಾದಿ ದುಃಖಗಳಿಗೆ ಆಸ್ಪದವಿಲ್ಲದೆ ಸದಾ ಆನಂದದಿಂದಿರಲು ಸಾಧ್ಯವೋ ಅಂಥ ಸ್ಥಳವನ್ನು ತಿಳಿಸಬೇಕೆಂದು ಸೋಮದತ್ತ ಕೋರ್ತಾನೆ. ಆಗ ಶಿವನು, ಸೋಮದತ್ತ ಋಷಿಗೆ ರುಚಿಕ ಮಹರ್ಷಿ ಇರುವ ಸಿದ್ಧಾರಣ್ಯ ಕ್ಷೇತ್ರಕ್ಕೆ ಹೋಗಬೇಕೆಂದು ಅಲ್ಲಿ ತಾನು ವೈದ್ಯನಾಥನಾಗಿ ನೆಲೆಸ್ತೀನಿ ಅಂತ ಹೇಳಿ ಅದೃಶ್ಯರಾಗ್ತಾರೆ. ಕಾವೇರಿ ಕಪಿಲಾ ನದಿಗಳ ಸಂಗಮ ಸ್ಥಾನದ ಹತ್ತಿರವಿದ್ದ ಈ ಸ್ಥಳಕ್ಕೆ ಸೋಮದತ್ತ ತನ್ನ ಶಿಷ್ಯರೊಂದಿಗೆ ಪ್ರಯಾಣ ಬೆಳೆಸ್ತಾನೆ. ವಿಂಧ್ಯ ಪರ್ವತಗಳ ಹತ್ತಿರ ಬಂದಾಗ ಆನೆಗಳ ತುಳಿತಕ್ಕೆ ಸಾವನ್ನಪ್ತಾರೆ. ಅವರು ಸಾಯುವಾಗ ಆನೆ ಅಂತ ಕೂಗಿ ಸಾಯ್ತಾರೆ. ಅದಕ್ಕಾಗಿ ತಮ್ಮ ಮರುಜನ್ಮದಲ್ಲಿ ಆನೆಗಳಾಗಿ ಹುಟ್ಟಿ ಈ ಸ್ಥಳವನ್ನು ಸೇರ್ತಾರೆ. ಇಲ್ಲಿ ಈಶ್ವರ ಒಂದು ಶಾಲ್ಮಲಿ ವೃಕ್ಷದ ಪೊದರಿನ ಕೆಳಗೆ ಲಿಂಗರೂಪಿಯಾಗಿರುವುದನ್ನು ಅರಿತು ಆ ಆನೆಗಳು ಪ್ರತಿನಿತ್ಯವೂ ಸಮೀಪದಲ್ಲಿದ್ದ ಗೋಕರ್ಣ ತೀರ್ಥವೆಂಬ ಸರೋವರದಲ್ಲಿ ಮಿಂದು ಅಲ್ಲಿನ ನೀರನ್ನು ಮತ್ತೆ ಕೆಂದಾವರೆಗಳನ್ನು ಸೊಂಡಿಲಿನಲ್ಲಿ ತಂದು ಲಿಂಗದ ಮೇಲೆ ಹಾಕಿ ಪೂಜೆ ಮಾಡಿ ಹೋಗ್ತಾ ಇರ್ತವೆ. ಆ ಕಾಡಿನಲ್ಲಿ ವಾಸ ಮಾಡ್ತಾ ಇದ್ದ ತಲಾ ಮತ್ತೆ ಕಾಡರು ಇದನ್ನು ನೋಡಿ ಮರದ ಬುಡದಲ್ಲಿ ಏನೂ ಇರಬೇಕು ಅಂತ ಕುತೂಹಲದಿಂದ ತಮ್ಮ ಹರಿತವಾದ ಕೊಡಲಿಯಿಂದ ಅದಕ್ಕೆ ಬಲವಾದ ಏಟನ್ನು ಹಾಕ್ತಾರೆ. ಮರದ ಅಡಿಯಲ್ಲಿದ್ದ ಲಿಂಗ ಭಿನ್ನವಾಗಿ ರಕ್ತ ಹರಿಯೋದಕ್ಕೆ ಪ್ರಾರಂಭವಾಗುತ್ತೆ. ಬೇಡರು ಭಯಭೀತರಾಗ್ತಾರೆ. ಶಾಲ್ಮಲಿ ವೃಕ್ಷದ ಎಲೆಗಳನ್ನು ಫಲವನ್ನು ಅರೆದು ಅದರ ರಸವನ್ನು ಗಾಯಕ್ಕೆ ಹಚ್ಚಬೇಕೆಂದು ಅಶರೀರವಾಣಿ ತಿಳಿಸುತ್ತೆ. ಆ ಅಶರೀರವಾಣಿಯ ಮಾತನ್ನು ಕೇಳಿ ಬೇಡರು ಹಾಲನ್ನು ಕುಡಿತಾರೆ. ನಂತರ ನಿಜ ಸ್ವರೂಪವನ್ನು ಬಿಟ್ಟು ಗಣೇಶ್ವರರಾಗಿ ಬದಲಾಗ್ತಾರೆ. ಮರುದಿನ ಆನೆಗಳು ಬಾಯಾರಿಕೆಯಿಂದ ಈ ಹಾಲನ್ನು ಕುಡಿತವೆ. ಈ ಕುಡಿದ ತಕ್ಷಣ ಅವಕ್ಕೂ ಸಹ ಮೋಕ್ಷ ದೊರಕುತ್ತೆ. ಇದರಿಂದ ಈ ಪ್ರದೇಶಕ್ಕೆ Talakadu ಮತ್ತು ಗಜೇಂದ್ರ ಕ್ಷೇತ್ರ ಅಂತ ಹೆಸರು ಬರುತ್ತೆ. ಈಶ್ವರ ತನ್ನ ತಲೆಯ ಗಾಯಕ್ಕೆ ತಾನೇ ಔಷಧಿಯನ್ನು ಹೇಳಿದ್ದರಿಂದ ಈಶ್ವರನಿಗೆ ಇಲ್ಲಿ ವೈದ್ಯನಾಥ ಎಂಬ ಹೆಸರು ಅನ್ವರ್ಥವಾಗುತ್ತೆ. ಈಗ ನಾವು ಇಲ್ಲಿರೋ ದೇವಸ್ಥಾನಗಳನ್ನು ನೋಡಿಕೊಂಡು ಇಲ್ಲಿರೋ ಅರ್ಚಕರ ಬಳಿ ಈ ಸ್ಥಳದ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯಗಳನ್ನು ತಿಳ್ಕೊಳ್ಳೋಣ ಬನ್ನಿ.
ಈಗ ನಾವು ನೋಡ್ತಾ ಇರೋ ದೇವಾಲಯ ವೈದ್ಯನಾಥನ ದೇವಾಲಯ. ಇಲ್ಲಿ ಸದಾಶಿವ ಮನೋನ್ಮಣಿ ಎಂಬ ಪತ್ನಿಯೊಡನೆ ಪಂಚಮುಖ ಪ್ರಧಾನವಾದ ಈಶಾನ್ಯ ಮುಖದಿಂದ ವೈದ್ಯನಾಥೇಶ್ವರನಾಗಿ ನೆಲೆಸಿದ್ದಾನೆಂದು ಎಲ್ಲರ ನಂಬಿಕೆ.
ನಾವು ಇಲ್ಲಿಯ ದೇವಾಲಯದ ನಿರ್ಮಾಣದಲ್ಲಿ ಹೊಯ್ಸಳ ಮತ್ತು ವಿಜಯನಗರ ಶೈಲಿಯ ಸಮ್ಮಿಶ್ರಣವನ್ನು ಕಾಣಬಹುದು.
ಪಂಚಲಿಂಗಕ್ಕೆ ಸಂಬಂಧಪಟ್ಟಾಗಿ ತಲಕಾಡಲ್ಲಿ ಮೂರು ದೇವಸ್ಥಾನ ಇದೆ. ಅದರಲ್ಲಿ ಪ್ರಮುಖವಾದಂಥದ್ದು Vaidyanatheshwara. ಇಲ್ಲಿಂದ ಐದು ಕಿಲೋಮೀಟರ್ ಮಲ್ಲಿಕಾರ್ಜುನೇಶ್ವರ ಅಂತ, ಬೆಟ್ಟದ ಮೇಲೆ ಮಲ್ಲಿಕಾರ್ಜುನೇಶ್ವರ, ಮತ್ತು ವಿಜಯಪುರ ಅಂತ ಅಂದ್ಬಿಟ್ಟು ಒಂದು ಕಿಲೋಮೀಟರ್ ಸರ್ಕಲಿಂದ ರೈಟ್ ಸೈಡ್ ಹೋದರೆ ಐದು ಕಿಲೋಮೀಟರ್ ವಿಜಯಪುರ ಅಂತ ಒಂದು ಊರು ಸಿಗುತ್ತೆ. ಅಲ್ಲಿ Arkeshwara ದೇವಸ್ಥಾನ. ಅದರಲ್ಲಿ ಇದು ಐದು ಲಿಂಗಗಳು ಪ್ರಮುಖವಾದಂಥದ್ದು. ಅದು ಐದನ್ನು ಉದ್ಭವ ಆಗಿರೋದು, ಸ್ಥಾಪನೆ ಮಾಡಿರೋದಲ್ಲ. ಇದು ಹನ್ನೆರಡು ವರ್ಷ, ಏಳು ವರ್ಷ, ಹದಿಮೂರು ವರ್ಷಕ್ಕೊಂದ್ಸತಿ Panchalinga Darshana ಅಂತ ನಡೆಯುತ್ತೆ. ನಾರ್ತ್ ಸೈಡ್ ಹೇಗೆ ಕುಂಭಮೇಳ ಅಂತ ಹನ್ನೆರಡು ವರ್ಷ, ಏಳು ವರ್ಷ, ಹದಿಮೂರು ವರ್ಷಕ್ಕೊಂದ್ಸತಿ ನಡೆಯುತ್ತಾ, ಅದೇ ಥರ ಇಲ್ಲಿ Panchalinga Darshana ಅಂತ ನಡೆಯುತ್ತೆ. ಯಾವಾಗ ಅಂತಂದರೆ ಐದು ಕಾರ್ತಿಕ ಸೋಮವಾರ, ಕಡೆ ಸೋಮವಾರ ಅಮಾವಾಸ್ಯೆ, ವಿಶಾಖ, ಅನುರಾಧ, ಜ್ಯೇಷ್ಠ ಈ ಮೂರು ನಕ್ಷತ್ರಗಳಲ್ಲಿ ಒಂದು ನಕ್ಷತ್ರ ಆ ದಿನ ಬಂತು ಅಂತಂದರೆ ಆ ಸಂದರ್ಭದಲ್ಲಿ Panchalinga Darshana ಅಂತ ನಡೆಯುತ್ತೆ. ಆ ಸಂದರ್ಭದಲ್ಲಿ ಐದು ಲಿಂಗಗಳನ್ನ ಒಂದೇ ದಿನ ದರ್ಶನ ಮಾಡಿದ್ರೆ ಕಾಶಿಗೆ ಹೋಗಿದ್ದಕ್ಕಿಂತ ಒಂದು ಗುಲ್ಗಂಜಿ ಪುಣ್ಯ ಲಭಿಸುತ್ತೆ ಅಂತ. ನಾವು ನೂರು ವರ್ಷಗಳ ಕಾಲ ಕಾಶಿಲಿ ಇರೋದು ಒಂದೇ, ಐವತ್ತು ವರ್ಷಗಳ ಕಾಲ ಗೋದಾವರಿ ನದಿಲಿ ಸ್ನಾನ ಮಾಡೋದು ಒಂದೇ. ಅಂದರೆ ಒಂದು ದಿನದಲ್ಲಿ ಗಜಾರಣ್ಯ ಕ್ಷೇತ್ರ ಅಂತ ಈ ಊರಿಗೆ ಕರೀತಾರೆ. ಆ ಸಂದರ್ಭದಲ್ಲಿ ಈ ಐದು ಲಿಂಗಗಳನ್ನ ಒಂದೇ ದಿನ ದರ್ಶನ ಮಾಡಿದ್ರೆ ನಮ್ಮ ಏಳು ಜನ್ಮದ ಕರ್ಮಗಳು ನಿವೃತ್ತಿ ಆಗುತ್ತೆ ಅಂತ ಪ್ರತೀತಿ. ಮೊದಲು ದಕ್ಷಿಣ ಕಾಶಿ ಗಜಾರಣ್ಯ ಕ್ಷೇತ್ರ ಅಂತ ಈ ಊರಿಗೆ ಹೆಸರಿದ್ದಿದ್ದು. ಅಂದರೆ ಕಾಶಿಗಿಂತ ಒಂದು ಗುಲ್ಗಂಜಿ ಕ್ಷೇತ್ರ ನಮ್ಮ ದಕ್ಷಿಣ ಕಾಶಿ ಶ್ರೇಷ್ಠವಾದಂಥದ್ದು. ಗಜಾರಣ್ಯ ಕ್ಷೇತ್ರ ಅಂದರೆ ಯಥೇಚ್ಛವಾಗಿ ಆನೆಗಳು ವಾಸ ಇದ್ದಂಥ ಸ್ಥಳ. ಇಲ್ಲಿಂದ ಟಿ ನರಸೀಪುರ ಅಂತ ಒಂದು ಊರಿದೆ. ಅಲ್ಲಿ ನರಸೀಪುರದಲ್ಲಿ ಗುಂಜಾ ನರಸಿಂಹಸ್ವಾಮಿ ಅಂತ ತನ್ನ ಅಭಯ ಹಸ್ತದಲ್ಲಿ ತೂಕ ಮಾಡ್ತಾ ಇರೋದು. ಉತ್ತರ ಕಾಶಿ ಶ್ರೇಷ್ಠನ ದಕ್ಷಿಣ ಕಾಶಿ ಶ್ರೇಷ್ಠನ ಅಂತ ತೂಕ ಮಾಡಬೇಕಾದ್ರೆ ಒಂದು ಗುಲ್ಗಂಜಿ ಕಾಳಷ್ಟು ನಮ್ಮ ದಕ್ಷಿಣ ಕಾಶಿ ಪುಣ್ಯ ಲಭಿಸುತ್ತೆ. ಉತ್ತರ ಕಾಶಿ ಏನಕ್ಕೆ ಅಂತಂದ್ರೆ ಪಿತೃಕಾರ್ಯಗಳನ್ನ ಮಾಡೋದಕ್ಕೆ ಅದಕ್ಕೆ ಪ್ರಶಸ್ತವಾದಂತಹ ಸ್ಥಳ. ನಮ್ಮ ದಕ್ಷಿಣ ಕಾಶಿ ದೇವತಾರಾಧನೆ ಯಾತ್ರೆಗಳು ಮಾಡೋದಕ್ಕೆ ಪ್ರ ಪ್ರಶಸ್ತವಾದಂತಹ ಸ್ಥಳ. ಇದಿಷ್ಟು ಪೂರ್ತಿ ಹಳೆಯ ಪ್ರಾಂತ್ಯಗಳೆಲ್ಲ ಸಂಪೂರ್ಣವಾಗಿ ಮರಳಲು ಮುಚ್ಚೋಗಿದೆ. ಇದು ಗಂಗರ ರಾಜಧಾನಿ. ಸಾವಿರದ ಐನೂರು ವರ್ಷಗಳ ಕಾಲದಲ್ಲಿ ಇದನ್ನ ಗಂಗರ ರಾಜಧಾನಿಯಾಗಿತ್ತು. ಇನ್ನೂ ಅನೇಕ ದೇವಸ್ಥಾನಗಳು ಮರಳಲು ಮುಚ್ಚೋಗಿದೆ. ಆ ಮರಳು ಹೇಗೆ ಬಂತು ಅಂತಂದ್ರೆ, ಹಿಂದೆ ಶ್ರೀರಂಗರಾಯ ಅಂತ ಒಬ್ರು ದಂಡಾಧಿಕಾರಿಗಳು ಇರ್ತಾರೆ. ವಿಜಯನಗರ ಅರಸರ ಆಳ್ವಿಕೆಯಲ್ಲಿ ಶ್ರೀರಂಗಪಟ್ಟಣಕ್ಕೆ ಅವರು ದಂಡಾಧಿಕಾರಿ ಆಗಿರ್ತಾರೆ. ಅಂದ್ರೆ ಈಗಿನ ತಹಸೀಲ್ದಾರ್ ಪೋಸ್ಟಲ್ಲಿ ಅವ್ರು ಇರ್ತಾರೆ. ಅವರ ಹೆಂಡತಿ ಊರು ಅಲಮೇಲಮ್ಮ ಅಂತ ಅಂದ್ಬಿಟ್ಟು ಅವರ ಹೆಂಡತಿ, ಅವರ ನೇಟಿವ್ ಪ್ಲೇಸು ಇಲ್ಲಿ ಮಾಲಂಗಿ ಅಂತ ಅಂದ್ಬಿಟ್ಟು ಅವರ ಹುಟ್ಟೂರು. ಅಲ್ಲಿ ಮಾಲಂಗಿಲಿ ಅವರು ವೈದ್ಯನಾಥೇಶ್ವರನ ದೇವಸ್ಥಾನಕ್ಕೆ ಅವರ ಹತ್ರ ಇದ್ದಂಥ ಆಭರಣಗಳನ್ನ ಇಲ್ಲಿ ತಗೊಂಡು ಹೋಗಿ ರಂಗನಾಯಕಿ ಅಮ್ಮನವ್ರಿಗೆ ಪೂಜೆ ಮಾಡಿಸ್ಕೊಂಬರ್ತಾರೆ ಶ್ರೀರಂಗಪಟ್ಟಣಕ್ಕೆ. ಅವ್ರಿಗೆ ಒಂದು ಬೆನ್ನುಪಣೆ ಅಂತ ಒಂದು ಕಾಯಿಲೆ ಇರುತ್ತೆ. ಅಂದ್ರೆ ಈಗ ಒಂದು ಕ್ಯಾನ್ಸರ್ಗೆ ಸಮನಾದಂಥ ಒಂದು ಕಾಯಿಲೆ. ಅದು ವಾಸಿ ಆಗ್ಬೇಕಾದ್ರೆ ವೈದ್ಯನಾಥೇಶ್ವರನ ಮೃತ್ತಿಕೆ ಅದು ತೀರ್ಥ ಅದನ್ನೆಲ್ಲ ಹಚ್ಚೋದ್ರಿಂದ ವಾಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ ರಾಜವೈದ್ಯರು. ಚಿಕಿತ್ಸೆ ಅದೇ ಅವ್ರಿಗೆ ಕಾಯಿಲೆ ಕೊನೆ ಹಂತಕ್ಕೆ ಹೋಗಿರುತ್ತೆ. ಚಿಕಿತ್ಸೆ ಫಲಕಾರಿಯಾಗದೆ ಶ್ರೀರಂಗರಾಯರು ಪ್ರಾಣ ಬಿಟ್ಟಿರುತ್ತೆ. ಬಿಟ್ಟಂತ ಸಂದರ್ಭದಲ್ಲಿ ಆ ನಂತರದಲ್ಲಿ ಮೈಸೂರು ಒಡೆಯರ ಆಳ್ವಿಕೆಗೆ ಈ ದೇವಸ್ಥಾನ ಮೈಸೂರು ಒಳಪಡುತ್ತೆ. ಅಲಮೇಲಮ್ಮನ ಹತ್ರ ಇದ್ದಂಥ ಆಭರಣಗಳನ್ನ ಸೋಮವಾರ ಶುಕ್ರವಾರ ದೇವಿಗೆ ಧಾರಣೆ ಮಾಡಿ ವಾಪಸ್ಸು ಅದನ್ನ ಎತ್ಕೊಂಡ್ಬರ್ಬೇಕಾದ್ರೆ ಮೈಸೂರು ಮಹಾರಾಜರಿಗೆ ಆ ಆಭರಣದ ಮೇಲೆ ಕಣ್ಬೀಳುತ್ತೆ. ಮಕ್ಕಳು ಮರಿ ಇಲ್ಲ, ಇದನ್ನ ನೀನು ಇಷ್ಟೋ ಆಭರಣ ಇಟ್ಕೊಂಡು ನೀ ಏನ್ ಮಾಡ್ತೀಯ, ಅದನ್ನ ನನಗೆ ಕೊಟ್ಬಿಡು, ನಾವು ದಿನ ದೇವಿಗೆ ಧಾರಣೆ ಮಾಡ್ತೀವಿ ಅಂತ ಕೇಳ ಕೇಳ್ತಾರೆ. ಕೇಳಕ್ಕೆ ಕೇಳಿದಾಗ ಅವರು ಕೊಡಕ್ ಒಪ್ಪೋದಿಲ್ಲ. ಒಪ್ಪದೇ ಇದ್ದಾಗ ಅವಳ ಹತ್ರ ಇದ್ದಂಥ ಆಭರಣಗಳನ್ನ ಕಿತ್ಕೊಂಬನ್ನಿ ಅಂತ ಅಂದ್ಬಿಟ್ಟು ರಾಜಾಜ್ಞೆ ಹೊರಡಿಸ್ತಾರೆ. ಅವಳನ್ನ ಹಿಂಬಾಲಿಸ್ಕೊಂಡ್ ಬಂದಂಥ ಸೈನಿಕರು ಇಲ್ಲಿ ಕಾವೇರಿ ನದಿ ಹತ್ರ ಹೋಗಿ ಆ ಅಲಮೇಲಮ್ಮ ಸೀರೆ ಸೆರಗು ಆಭರಣಗಳನ್ನೆಲ್ಲ ಗಂಟು ಹಾಕೊಂಡು ನದಿ ಹತ್ರಕ್ಕೆ ಹೋಗಿ ಮೂರು ಶಾಪ ಕೊಡ್ತಾರೆ. Talakadu ಮರಳಾಗಲಿ, ಮಾಲಂಗಿ ಮಡುವಾಗಲಿ, ಮೈಸೂರು ಮಹಾರಾಜರಿಗೆ ಮಕ್ಕಳಿಲ್ಲದೆ ಹೋಗಲಿ ಅಂತ ಶಾಪ ಕೊಡ್ತಾರೆ. ಅಂದ್ರೆ Talakadu ಮರಳಾಗಲಿ ಅಂತಂದ್ರೆ ಹಳೆ ಪ್ರಾಂತ್ಯಗಳು ಏನಿತ್ತು, ಅರಮನೆಗಳು ಸಂಪೂರ್ಣವಾಗಿ ಮರಳಲ್ಲಿ ಮುಚ್ಚೋ ಹೋಯ್ತು. ಅಂದ್ರೆ ಇವರನ್ನ ಹಿಂಬಾಲಿಸ್ಕೊಂಡ್ ಬಂದಂತ ಸೈನಿಕರುಗಳು ಸಜೀವವಾಗಿ ಸಮಾಧಿಯಾಗೋದ್ರು. ಮಾಲಂಗಿ ಮಡು, ಮಡು ಅಂದ್ರೆ ಸುಳಿ. ಸೀರೆ ಸೆರಗು ಗಂಟಾಕೊಂಡು ನದಿಗೆ ಧುಮುಕಿದ್ರೆ ಯಾರು ಬೇಕಾದ್ರೂ ಈಜಿ ಆಭರಣವನ್ನ ತಗೋಬಹುದು. ಅಂದ್ರೆ ಮಡುಗೆ ಅಂದ್ರೆ ಸುಳಿಗೆ ಬಿದ್ದವರು ಯಾವ್ದಕ್ಕೆ ಬರಕ್ ಬರಕ್ಲಿ ಬರಕ್ಲಿ ಬರಲಿಕ್ಕೆ ಚಾನ್ಸ್ ಇಲ್ಲ. ಹಾಗಾಗಿ ಅದನ್ನ ಆ ಆಭರಣದ ಮೇಲೆ ಆಸೆ ಇಟ್ಕೊಂಡು ಯಾರು ಬಿತ್ತು ಅಂತಂದ್ರೆ ಅವರು ಪ್ರಾಣತ್ಯಾಗ ಮಾಡ್ಲಿ ಅಂತ ಅಂದ್ಬಿಟ್ಟು. ಮತ್ತೆ ಮೈಸೂರು ಮಹಾರಾಜರಿಗೆ ಮಕ್ಕಳಿಲ್ಲದೆ ಹೋಗ್ಲಿ ಅಂದ್ರೆ ಮೈಸೂರು ಮಹಾರಾಜರು ನಿನ್ನ ಮಕ್ಕಳಿಲ್ಲ ಮರಿ ಇಲ್ಲ, ನಿನ್ಗೆ ಇಷ್ಟೊಂದು ಆಭರಣ ಏನಕ್ಕೆ ಅಂತ ಅಂದ್ಬಿಟ್ಟು ಇವರು ಹಂಗಿಸ್ತಿದ್ರಲ್ಲ, ನಿಮಗೂ ಹಂಗೆ ಆಗ್ಲಿ ಅಂತ. ಈಗ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರಿಗೆ ಈಗ ಯದುವೀರ ಮಹಾರಾಜರು ದತ್ತು ಮಗ, ನೆಕ್ಸ್ಟು ಅವರು ಯುವರಾಜರು ನೆಕ್ಸ್ಟು ಆ ಮಗುಗೆ ಮದುವೆ ಆಗಿ ಪುತ್ರ ಸಂತಾನ ಆದ್ರೆ ಆಗ ಅಲಮೇಲಮ್ಮನ ಶಾಪ ವಿಮೋಚನೆ ಆಗುತ್ತೆ ಅಂತ. ಅಂದ್ರೆ ಒಂದು ಜನ್ರೇಷನ್ ಆಗುತ್ತೆ, ಒಂದು ಜನ್ರೇಷನ್ ಆಗಲ್ಲ, ಅದೇ ತರ ಕಂಟಿನ್ಯೂಸ್ ಆಗಿ ನಡ್ಕೊಂಡ್ ಬರ್ತದೆ.
ಈಗ ನೋಡ್ತಾ ಇರೋ ದೇವಾಲಯ ಪಾತಾಳೇಶ್ವರ ದೇವಾಲಯ. ಇದು Vaidyanatheshwara ನ ದೇವಾಲಯದ ಪೂರ್ವ ದಿಕ್ಕಿನಲ್ಲಿದೆ. ಇದು ವಾಸುಕಿಯಿಂದ ಪೂಜಿತನಾಗಿರೋದ್ರಿಂದ ವಾಸುಕೀಶ್ವರ ದೇವಾಲಯ ಅಂತಲೂ ಕರೀತಾರೆ. ಜೊತೆಗೆ ಶಿವಲಿಂಗ ದಿನಕ್ಕೆ ಮೂರು ಬಾರಿ ಬಣ್ಣವನ್ನು ಬದಲಿಸುತ್ತಂತೆ. ಹಾಗೇನೆ ಈಗ ನೋಡ್ತಾ ಇರೋ ದೇವಾಲಯ ದಕ್ಷಿಣ ವಾಹಿನಿಯ ಹತ್ರ ಇರೋ ಬ್ರಹ್ಮದೇವನಿಂದ ಪೂಜಿತನಾಗಿರೋ ಸತ್ಯೋಜಾತ ಮುಖದ ಸೈಕತೇಶ್ವರ ಅಥವಾ ಮರುಳೇಶ್ವರನ ಸನ್ನಿಧಿ.
ತಲಕಾಡಿನ ಕುರಿತು ಪ್ರಥಮ ಉಲ್ಲೇಖ ಗಂಗರ ಆಳ್ವಿಕೆಯ ಕಾಲಕ್ಕೆ ಸಂಬಂಧಪಟ್ಟಿದ್ದಾಗಿದೆ. ಮೊದಲು ಕೋಳಾಲದಲ್ಲಿ ಆಳುತ್ತಿದ್ದ ಗಂಗರು ಐನೂರರ ಸುಮಾರಿಗೆ ರಾಜಧಾನಿಯನ್ನು ತಲಕಾಡಿಗೆ ಬದಲಾಯಿಸಿರ್ಬೋದು. ಗಂಗರಾಜನಾದ ಹರಿವರ್ಮ ಇಲ್ಲಿ ನೆಲೆಸಿದ್ದನೆಂದು ಒಂದು ಶಾಸನದಲ್ಲಿದೆ. Talakadu ಗಂಗರು ಎಂದೇ ಪ್ರಸಿದ್ಧರಾಗಿದ್ದ ಪಶ್ಚಿಮ ಗಂಗರು ಈ ಸ್ಥಳವನ್ನು ರಾಜಧಾನಿಯನ್ನಾಗಿ ಮಾಡ್ಕೊಂಡಿರ್ತಾರೆ. ನಂತರ ಇವರಿಂದ ಚೋಳರು ಅಂದರೆ ರಾಜರಾಜ ಚೋಳ ಇದನ್ನು ಆಕ್ರಮಿಸಿ ಈ ಸ್ಥಳಕ್ಕೆ ರಾಜರಾಜಪುರ ಅಂತ ಹೆಸರನ್ನು ಕೊಡ್ತಾನೆ. ನಂತರದ ಕಾಲದಲ್ಲಿ ಹೊಯ್ಸಳರ ವಿಷ್ಣುವರ್ಧನ ಇದನ್ನು ಆಕ್ರಮಿಸಿ ತಲಕಾಡುಗೊಂಡ ಎಂದೇ ಪ್ರಸಿದ್ಧಿಯನ್ನು ಪಡ್ಕೋತಾನೆ.
ಈ ತಲಕಾಡಿನ ಕೀರ್ತಿನಾರಾಯಣ ದೇವಾಲಯ ಹೊಯ್ಸಳ ಪ್ರತಿಷ್ಠೆ. ಜಗತಿಯ ಮೇಲೆ ನಿರ್ಮಿಸಿದ ಈ ದೇವಾಲಯದಲ್ಲಿ ಗರ್ಭಗೃಹ, ಅರ್ಧಮಂಟಪ ಮತ್ತು ಮೂರು ಪ್ರವೇಶಗಳುಳ್ಳ ನವರಂಗ ಇವಿಷ್ಟು ಇದೆ. ಈ ದೇವಾಲಯಕ್ಕೆ ವಿಜಯನಗರ ಕಾಲದಲ್ಲಿ ದ್ವಾರಮಂಟಪವನ್ನು ನಿರ್ಮಿಸಲಾಗುತ್ತೆ. ಗರ್ಭಗೃಹದ ಮೂಲಮೂರ್ತಿ ನಾರಾಯಣ ಅಥವಾ ಕೀರ್ತಿನಾರಾಯಣರು. ಕೀರ್ತಿನಾರಾಯಣರು ಮಹದಾಕಾರವಾಗಿ ಚತುರ್ಭುಜವಾಗಿ ಸಮಭಂಗಿಯಲ್ಲಿ ನಿಂತಿದ್ದಾರೆ. ಈ ತಲಕಾಡಿನ ಪ್ರಮುಖವಾದ ದೇವಾಲಯಗಳಲ್ಲಿ ಇದು ಒಂದು.
ಈ ದೇವಾಲಯವು ತನ್ನ ತತ್ಪುರುಷ ಮುಖದಿಂದ ಕಾವೇರಿಯ ಉತ್ತರ ವಾಹಿನಿಯ ಹತ್ತಿರ ಇರುವ ಸೂರ್ಯನಿಂದ ಪೂಜಿತನಾದಂತಹ Arkeshwara ನ ಸನ್ನಿಧಿ. ಇದು ಪಶ್ಚಿಮ ವಾಹಿನಿಯ ಹತ್ತಿರ ಕಾಮಧೇನುವಿನಿಂದ ಪೂಜಿತನಾಗಿರೋ ವಾಮದೇವ ಮುಖದ ಮಲ್ಲಿಕಾರ್ಜುನೇಶ್ವರನ ಸನ್ನಿಧಿ. ಹಾಗೇನೇ ಇಲ್ಲಿ ಪಾಂಡವನಾದ ಅರ್ಜುನ ಈ ದೇವಸ್ಥಾನ ಇರುವ ಬೆಟ್ಟದಲ್ಲಿ ಇದ್ದು ಶಿವನ ವಿಗ್ರಹವನ್ನು ಕೆತ್ತಿ ಮಲ್ಲಿಕಾ ಪುಷ್ಪದಿಂದ ಪೂಜೆ ಮಾಡಿದ್ದಕ್ಕೆ ಶಿವನಿಗೆ ಮಲ್ಲಿಕಾರ್ಜುನ ಎಂಬ ಬಿರುದು ಬಂತು ಅಂತ ಹೇಳ್ತಾರೆ.
ಸ್ಥಳ ಪುರಾಣದ ಪ್ರಕಾರ ಪಂಚಲಿಂಗ ದರ್ಶನವನ್ನು ಮಾಡಬೇಕಾದ ಕ್ರಮ ಹೀಗಿದೆ. ಯಾತ್ರೆ ಮಾಡೋರು ಆ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಗೋಕರ್ಣ ತೀರ್ಥದಲ್ಲಿ ಸ್ನಾನ ಮಾಡಿ ಗೋಕರ್ಣೇಶ್ವರನ ಮತ್ತು ಪಕ್ಕದಲ್ಲೇ ಇರೋ ಚಂಡಿಕಾದೇವಿಯ ದರ್ಶನ ಮಾಡಿ ವೈದ್ಯನಾಥೇಶ್ವರನನ್ನ ಪ್ರಾರ್ಥಿಸಿ ಉಳಿದ ನಾಲ್ಕು ಲಿಂಗಗಳ ದರ್ಶನಕ್ಕೆ ಅಪ್ಪಣೆ ಪಡ್ಕೋಬೇಕು. ನಂತರ ಅನುಕ್ರಮವಾಗಿ Arkeshwara, ಪಾತಾಳೇಶ್ವರ, ಮರುಳೇಶ್ವರ ಮತ್ತೆ ಮಲ್ಲಿಕಾರ್ಜುನೇಶ್ವರನ ದರ್ಶನವನ್ನ ಮಾಡಬೇಕು. ಕೊನೆಗೆ ಮತ್ತೆ ವೈದ್ಯನಾಥೇಶ್ವರನ ಸನ್ನಿಧಿಗೆ ಬಂದು ಯಾತ್ರೆ ಸಂಪೂರ್ಣ ಫಲದಾಯಕವಾಗುವಂತೆ ಪ್ರಾರ್ಥನೆ ಮಾಡಬೇಕು. ಕೊನೆಗೆ ಕೀರ್ತಿನಾರಾಯಣ ಸ್ವಾಮಿಯ ಮತ್ತೆ ಹೊಸಬೀದಿಯಲ್ಲಿರೋ ವೈಕುಂಠನಾರಾಯಣ ಸ್ವಾಮಿಯ ಗುಡಿಗಳಿಗೆ ಭೇಟಿ ಕೊಟ್ಟು ಬರಬೇಕು. ಹೀಗೆ ಒಂದು ದಿನ ಕ್ರಮಬದ್ಧವಾಗಿ Panchalinga Darshana ಮಾಡಿದವರಿಗೆ ಸುಖಶಾಂತಿ ಹಾಗೇನೆ ಸತ್ತ ನಂತರ ಮುಕ್ತಿನೂ ದೊರಕೋದ್ರಲ್ಲಿ ಸಂಶಯ ಇಲ್ಲ ಅಂತ ಹಿಂದಿನಿಂದಲೂ ನಂಬಲಾಗಿದೆ.
ಹಾಗೇನೆ ಕೊನೆಯದಾಗೊಂದು ಮಾತು, ಇಲ್ಲಿ ಇಷ್ಟೊಂದು ಜನರು ಕಾವೇರಿ ನದಿ ನೀರಲ್ಲಿ ತಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಎಂಜಾಯ್ ಮಾಡ್ಕೊಂಡು ಹೋಗೋಕ್ಕೆ ಬಂದಿದ್ದಾರೆ. ಎಂಜಾಯ್ ಮಾಡಬೇಡಿ ಅಂತ ನಾನು ಹೇಳ್ತಿಲ್ಲ, ಆದರೆ ಇದರಲ್ಲಿ ಐದು ಪರ್ಸೆಂಟ್ ಜನ ಕೂಡ ಇಲ್ಲಿರೋ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿರಲ್ಲ. ನಾನು ಹೇಳೋದಿಷ್ಟೇ, ನಾವು ಬರೀ ಮನೋರಂಜನೆಗೆ ಸೀಮಿತವಾಗಿರದೆ ಇಂತಹ ಪುಣ್ಯ ಸ್ಥಳಕ್ಕೆ ಭೇಟಿ ಕೊಟ್ಟು ಇತಿಹಾಸ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ. ಹಾಗೆ ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ ಬಿಸಾಕೋದನ್ನು ಕಡಿಮೆ ಮಾಡಿ ಪರಿಸರ ಉಳಿಸೋಣ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ.